ನೈಋತ್ಯ ವಲಯ ರೈಲ್ವೆ ಮ್ಯಾನೇಜರ್ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ನೈಋತ್ಯ ವಲಯ ರೈಲ್ವೆ ಜನರಲ್ ಮ್ಯಾನೇಜರ್ ಮುಕುಲ್ ಶರಣ್ ಮಥುರ್ ಅವರು ಮಂಗಳವಾರ ಕಡಬ ತಾಲೂಕಿನ ನೆಟ್ಟಣದ ಸುಬ್ರಹ್ಮಣ್ಯ ರೋಡ್ ರೈಲು ನಿಲ್ದಾಣಕ್ಕೆ ಭೇಟಿ ನೀಡಿದರು. ಈ ನಡುವೆ ಅಧಿಕಾರಿಗಳು ಸಮರ್ಪಕವಾಗಿ ಕಾಮಗಾರಿ ಪರಿಶೀಲನೆ ನಡೆಸದೆ ತೆರೆದರು ಎನ್ನುವ ಆರೋಪ ವ್ಯಕ್ತವಾಗಿದೆ. ಜನರಲ್ ಮ್ಯಾನೇಜರ್ ಮುಕುಲ್ ಶರಣ್ ಮಥುರ್ ಅವರು ಪರಿಶೀಲನಾ ವಿಶೇಷ ರೈಲಿನ ಮೂಲಕ ಮಂಗಳವಾರ ಅಪರಾಹ್ನ 12 ಗಂಟೆ ವೇಳೆಗೆ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಿದರು. ರೈಲಿನಿಂದ ಇಳಿದವರು ಎರಡನೇ ಪ್ಲಾಟ್ಫಾರ್ಮ್ನಲ್ಲಿ ಸ್ವಲ್ಪ ಹೊತ್ತು ಪರಿಶೀಲನೆ ನಡೆಸಿದರು ಹಾಗೂ ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡಿದರು. ಜೊತೆಗೆ ಅವರಿಂದ ಮಾಹಿತಿಯನ್ನು ಪಡೆದರು. ಬಳಿಕ ರೈಲು ನಿಲ್ದಾಣದಿಂದ ಇಲಾಖಾ ವಾಹನದಲ್ಲಿ ಕೆಲ ಅಧಿಕಾರಿಗಳ ಜೊತೆ ಹೊರಗೆ ತೆರಳಿದರು. ಬಳಿಕ ಸುಮಾರು 1:15 ಗಂಟೆ ವೇಳೆಗೆ ಮತ್ತೆ ಸುಬ್ರಹ್ಮಣ್ಯ ರೋಡ್ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಿ ರೈಲು ನಿಲ್ದಾಣದ ಪಾರ್ಕಿಂಗ್ ಕಾಮಗಾರಿಯನ್ನು ವೀಕ್ಷಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಬಳಿಕ ಅವರು ಅಧಿಕಾರಿಗಳ ಜೊತೆಗೆ ಪಾದಚಾರಿ ಮೇಲ್ಸೇತುವೆ ಮೂಲಕ ಎರಡನೇ ಪ್ಲಾಟ್ಫಾರ್ಮ್ಗೆ ತೆರಳಿ ತಾವು ಆಗಮಿಸಿದ ರೈಲಿನ ಒಳಗೆ ಹೋಗಿದ್ದಾರೆ. ಬಳಿಕ ರೈಲಿನಲ್ಲಿ ವಿವಿಧ ಅಧಿಕಾರಿಗಳ ಜೊತೆಗಿದ್ದರು. ಅಪರಾಹ್ನ 2:30 ವೇಳೆ ರೈಲು ಸಕಲೇಶಪುರ ಕಡೆ ತೆರಳಿದೆ. ಸುಬ್ರಹ್ಮಣ್ಯ ರೋಡ್ ರೈಲು ನಿಲ್ದಾಣದಲ್ಲಿ ಭೇಟಿ ನೀಡಿದ ಜನರಲ್ ಮ್ಯಾನೇಜರ್ ಅವರಲ್ಲಿ ಮಾಧ್ಯಮದವರು ಪ್ರತಿಕ್ರಿಯೆಗೆ ಮಾತನಾಡಿಸಿದಾಗ, ನಾನು ಹೊಸದಾಗಿ ಬಂದಿದ್ದೇನೆ, ಕಾಮಗಾರಿ ವೀಕ್ಷಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಮಾತನಾಡುತ್ತೇನೆ ಎಂದರು. ಇದರಿಂದ ಈಗ ಸಾರ್ವಜನಿಕರಿಗೆ ಅಸಮಾಧಾನ ಉಂಟಾಗಿದೆ. ಸುಬ್ರಹ್ಮಣ್ಯ ರೋಡ್ ರೈಲು ನಿಲ್ದಾಣದಲ್ಲಿ ಅಮೃತ ಭಾರತ್ ಯೋಜನೆಯಡಿ 22.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿ ನಡೆಯುತ್ತಿದೆ. ಕಾಮಗಾರಿ ಡಿಸೆಂಬರ್ನಲ್ಲಿ ಮುಗಿಬೇಕಿತ್ತು, ಆದರೆ ಮಾರ್ಚ್ಗೆ ಮುಗಿಸ್ತೇವೆ ಅಂದಿದ್ರು. ಆದರೂ ಕಾಮಗಾರಿ ವೇಗ ಪಡೆದಿಲ್ಲ. ಇಲ್ಲಿ ಕಾಮಗಾರಿಯ ಗುಣಮಟ್ಟದಲ್ಲಿ ಲೋಪ ಆಗಿರುವುದು, ಕಳಪೆ ಕಾಮಗಾರಿ ಶಂಕೆ ವ್ಯಕ್ತವಾಗಿದೆ. ಈ ಬಗ್ಗೆ ಇಲ್ಲಿಗೆ ಆಗಮಿಸುವ ಅಧಿಕಾರಿಗಳು ಮಾಹಿತಿ ನೀಡೋಣ ಎಂದರೆ ಅವರು ಕೂಡ ಇಲ್ಲಿ ಕಾಟಾಚಾರಕ್ಕೆ ಭೇಟಿ ನೀಡಿದಂತಿದೆ. ಯಾವುದೇ ಕಾಮಗಾರಿಯನ್ನು ಸಮರ್ಪಕವಾಗಿ ಪರಿಶೀಲನೆ ನಡೆಸದೆ ಹೋಗುವುದಾದರೆ ಯಾಕೆ ಬರ್ತಾರೆ ಅಂತ ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ.
ಪರಿಶೀಲನೆ ಬರ್ತದೆ, ನಾವೆಲ್ಲ ಬಂದಿದ್ದೀರಿ, ತಾವು ಪತ್ರಿಕಾ ಪ್ರತಿನಿಧಿಗಳು ಬಂದಿದ್ದೀರಿ. ಆದರೆ ಪತ್ರಿಕೆಯವರಿಗೂ ಜವಾಬ್ ಕೊಡ್ತಕ್ಕಂಥ ಕೆಲಸ ಅವರಲ್ಲಿ ಮಾಡುವುದಿಲ್ಲ. ಸಾರ್ವಜನಿಕರ ಕುಂದು ಕೊರತೆಯನ್ನು ಆಲಿಸುವುದಿಲ್ಲ. ಕಾಟಾಚಾರಕ್ಕೆ ಬರ್ತಾರೆ, ಕಾಟಾಚಾರಕ್ಕೆ ಹೋಗ್ತಾರೆ. TA DA special right ಸರ್ಕಾರದಿಂದ ಇದೆ. ನಾಡ್ದು ನಮ್ಮ ಈಗಿನ ರೈಲ್ವೆ ಸಚಿವರು ಇಲ್ಲಿ ಬರ್ತಾರೆ, ಸೋಮನಾಥರು, ಮತ್ತು ಅದರೊಟ್ಟಿಗೆ ಪಾರ್ಲಿಮೆಂಟ್ ಸದಸ್ಯರಿದ್ದಾರೆ, ಎಲ್ಲ ಜನಪ್ರತಿನಿಧಿಗಳಿದ್ದಾರೆ. ಪುನರೂಪಿ ಈ ಬಗ್ಗೆ ಮನವಿ ಕೊಡ್ತಕ್ಕಂಥದ್ದು ಈ ಕೆಲಸವನ್ನು ಮಾಡ್ತೇವೆ. ತಾವು ಪತ್ರಿಕಾ ಪ್ರತಿನಿಧಿಯವರು ನಮ್ಮ
ಹಲವು ವರ್ಷದ ಬೇಡಿಕೆಯಲ್ಲಿ ನಾವಿಲ್ಲಿ ರೈಲ್ವೆ ಸ್ಟೇಷನ್ ಇಂಪ್ರೂವ್ಮೆಂಟ್ ಮಾಡಬೇಕಂತ ಹೇಳಿ ಹಲವು ಬಾರಿ ನಾವು ಬೇಡಿಕೆ ಇಟ್ಟು ಅಮೃತ ಭಾರತ್ ಯೋಜನೆ ಅಡಿಯಲ್ಲಿ ಮೋದಿ ಸರ್ಕಾರ 27.5 ಕೋಟಿ ಇಲ್ಲಿ ಬಜೆಟ್ ಹಾಕಿದ್ದಾರೆ. ಅದರಲ್ಲಿ ತುಂಬಾ ಸಾರ್ವಜನಿಕ ಬೇಕಾದ ಅನುಕೂಲಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳು, ಅದರಲ್ಲಿ ಪ್ಲಾಟ್ಫಾರ್ಮ್ ಇರ್ಬೋದು, ಮೇಲ್ಛಾವಣಿ ಇರ್ಬೋದು, ಲಿಫ್ಟ್ ಇರ್ಬೋದು, ಮತ್ತೆ ಒಳಚರಂಡಿ ಇರ್ಬೋದು ಅಂತ ಹಲವು ಕೆಲಸಗಳಲ್ಲಿ ಮಾಡಬೇಕಂತ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಈ ಮಾಸ್ಟರ್ ಪ್ಲಾನ್ ಪ್ರಕಾರ ಇಲ್ಲಿ ಕೆಲಸಗಳು ಈ ಡಿಸೆಂಬರ್ ಅಲ್ಲಿ ಕೆಲಸ ಮುಗಿಬೇಕಿತ್ತು. ಇವರು ಡಿಸೆಂಬರ್ ಆಯ್ತು, ಈಗ ಮಾರ್ಚ್ ಆಗ್ತಾ ಬಂತು. ಮಾರ್ಚ್ ಆದ್ರೂ ಈ ಕೆಲಸ ಯಾವುದೇ ಒಂದು ಇದು ಕಾಣ್ತಾ ಇಲ್ಲ, ಇಂಪ್ರೂವ್ಮೆಂಟ್ ಕಾಣ್ತಾ ಇಲ್ಲ, ಮಂದಗತಿ ನಮ್ಮ ಲೆಕ್ಕದಲ್ಲಿ ಒಂದು 50% ಕೆಲಸ ಆಗಿರ್ಬೋದು ಈಗ. ಅದರ ಬಗ್ಗೆ ನಾನು ಮೊನ್ನೆ ಇತ್ತೀಚೆಗೆ ನಮ್ಮ MP ಅವರ ಹತ್ರ, ಚೌಟರ ಹತ್ರ ಹೋಗಿ ಮಾತಾಡಿದೆ. ಅವರ ಬಗ್ಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಆ ಮಾಹಿತಿ ಪ್ರಕಾರ ಅವರು ಆವಾಗಲೇ DRMಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ನೀವು ಅಲ್ಲಿ ಖುದ್ದಾಗಿ ಭೇಟಿಯಾಗಿ ಅಲ್ಲಿ ಏನು ಕುಂದುಕೊರತೆ ಉಂಟು, ಸಾರ್ವಜನಿಕರಲ್ಲಿ ಭೇಟಿಯಾಗಿ ಅಲ್ಲಿ ಕುಂದುಕೊರತೆ ಏನು ಅಂತ ಕೇಳಿ ಅದಕ್ಕೆ ಪರಿಹಾರ ಹುಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಆ ಮುಖಾಂತರ ಇವತ್ತು GM inspection ಉಂಟು ಅಂತ ಹೇಳಿದ್ರು. ನಾವು ಎಲ್ಲಾ ವರ್ಷವೂ ಇಲ್ಲಿ GM.